ಅಳಿದ ಪೀತನೆಲ್ ಅಳುತ್ತ ಮಾನಿನಿ ಬಳಿಯೊಳಿಗ ವಾಸುಕಿಯ ಕರೆಯುತ್ತ ನಳಿನ ಪುರದಲ್ಲಿ ತಂದೆಯ ಸಲಿದೆ ಹೋಗುವೆನೆಂದರು. ಅಳಿದಾಯನ ಪಿತನು.
ವಾಸುಕಿ, ನೋಡಿದ್ಯಾ ವಾಸುಕಿ?
ಸುತ್ತಲೂ ನೋಡುತ್ತ ಕತ್ತಲ ಸೀಳುತ್ತ ಪಟ್ಟಣದಂಚನು ಸೇರಿದರು, ಪಟ್ಟಣದಂಚನು ಸೇರಿದರು.
ಮೇದಿನಿ, ದೇವಿ ಕೆರೆ ಇದೆ, ಆದಷ್ಟು ಬೇಗ ಬಿಡು, ನಾವು ಬೇಗ ಹೋಗ್ಬೇಕೀಗ.
ಏನು? ಅಪ್ಪ, ಅಪ್ಪ, ಅಪ್ಪ,
ಓಯ್ ಅಮ್ಮನವ್ರೆ, ನಿಮ್ಮ ಅಳುವ ಕಾರ್ಯಕ್ರಮ ಮನೇಲಿ ಇಟ್ಕೊಳ್ಳುವ, ಈಗ ಬಿಡ.
ಅಪ್ಪ ಬೇಡ.
ಬೀನಿ ಅಂತಿದ್ರೆ ನಮ್ಗೆ ವಜ್ಜೆ ಆಗ್ತದೆ.
ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ, ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ ಮೆತ್ತನೆ ಮೆಟ್ಟಿಲ ನೇರಿದರು.
ನಾಯಿಗಳೇ ಸರಿ ಮಾಡಪ್ಪ ಬೇಗ.
ವಿಧಿಗಳನ್ನೆಲ್ಲವ ಮುಗಿಸಿದರು, ಬದಿಯೊಳು ವೇಗದಿ ಸಾಗಿದರು, ಬದಿಯೊಳು ವೇಗದಿ ಸಾಗಿದರು.
ಮೇದಿನಿ, ಬಸ್ತಿ ಬಿಟ್ಟಾಯ್ತು.
ವಾಸುಕಿ,
ಆ ತಿರುಗಿ ಹೋಗ್ಲಿಕ್ಕೆ ಯಾಕೋ ಹೆದರಿಕೆ ಆಗ್ತಾ ಉಂಟು ಈಗ.
ಯಾಕೆ ವಾಸುಕಿ?
ಬರುವಾಗ ನಾ ಬಡ್ಕೊಂಡಿದ್ದೆ, ಹೌದಾ? ಯಾರೇ ಸಿಕ್ಕಿದ್ರು ನಾವು ಕಾಡಿನವ್ರ ವಿಷಯ ಏನು ಹೇಳಬೇಡ ಅಂತ ಹೇಳಿದ್ರು. ನೀ ಹೇಳ್ದೆ, ಆ ಪೂಜೆ ಭಟ್ರು ಸಿಕ್ಕಿದ್ರು, ದೇವಸ್ಥಾನ ಭಟ್ರು, ಅವ್ರ ಹತ್ರ ನೀ ಹೇಳ್ದೆ ಅಲ್ಲ, ನಾವು ಕಾಡಿನವರು ಅಪ್ಪನ ಪಿಂಡೆ ಬಿಡ್ಲಿಕ್ಕೆ ಬಂದ್ರೆ ಹಾಗೆ ಹೀಗೆ ಅಂತ ಎಂತ ಬರೈತಿ ಏನು?
ವಾಸುಕಿ, ಅಸ್ಥಿಯನ್ನು ಬಿಡುವಾಗ ಅಪ್ಪನ ಹೆಸರು ಹೇಳದೆ ಬಿಟ್ರೆ ಅಪ್ಪನಿಗೆ ಸಲ್ಲುತ್ತದ ಹೇಳು?
ನೀವೊಂದು ಸುಮ್ಮನೆ ಮರೈತಿ, ಅಪ್ಪ ಹೆಸರು ಹೇಳ್ಬೇಕು ಅಂತ ಉಂಟಾ?
ಮತ್ತೆ
ಅಪ್ಪ ಅಂತ ಬಿಟ್ರಾಯ್ತಪ್ಪ ಅತ್ಲಾಗೆ.
ಇನ್ನು ಒಂದು ಮಾತಾಡುವುದಿಲ್ಲ ನಾನು.
ಇನ್ನು ಮಾತಾಡುದಿಲ್ಲ. ಈಗ ಮಾತಾಡೋದಕ್ಕೆ ಏನ್ ಮಾಡುದು ಹೇಳು? ಆ ಭಟ್ರು ನೋಡ್ದೆ ಒಳ್ಳೂರ ಕಾಣ್ತ್ರು, ಯಾರಿಗಾದ್ರೂ ಹೇಳ್ಕೊಟ್ರು ಅಂದ್ರೆ ಈಗ ನಾವು ನಿಮ್ಮ ಅಪ್ಪನ ಅಸ್ಥಿ ಬಿಟ್ಟಿದ್ದೇವೆ, ಯಾರಾದ್ರೂ ಬಂದ್ರೆ ಆ ಭಟ್ರು ನಮ್ ಪಿಂಡ ಬಿಡ್ತ್ರಿ. ಈಗ
ನೀ ಯಾಕೆ ಹೆದರ್ತೀಯ ಹೇಳು?
ನೀನ್ ಸುಮ್ಮನೆ ಬರೀತಿ. ನನ್ ಜವಾಬ್ದಾರಿ ಬಹಳ ಉಂಟು.
ಏನು?
ನಿಂಗೆ ವಿಷಯ ಗೊತ್ತು, ನಾ ಇನ್ನು ಕೆಲವು ವರ್ಷ ಬದುಕಬೇಕು ಅಂತ ಮಾಡಿದ್ದೆ. ಇನ್ನು 10 ವರ್ಷ ಹೀಗೆ ದುಡಿಯುವುದು ಅನಿವಾರ್ಯತೆ ಉಂಟು ನನಗೆ.
ಹೌದಾ ವಾಸುಕಿ?
ಅವ್ರೊಂದು ಇನ್ನು ಬರುವವರೇ ತಲೆ ಬಿಸಿ ಬರ್ತದೆ.
ಹೆದರ.
ಬೇಡ ವಾಸುಕಿ, ನಾವು ದೇವಿಯ ಸನ್ನಿಧಾನಕ್ಕೆ ಬಂದಿದ್ದೇವೆ. ಆ ದೇವಿ ಯಾವ ಕಾರಣಕ್ಕೂ ನಮ್ಮ ಕೈ ಬಿಡುವುದಿಲ್ಲ. ಆ ದೇವಿಯನ್ನು ನಂಬಿಕೊ ನೀನು.
ಅದ್ ನನಗೆ ವಿಶ್ವಾಸ ಉಂಟು ಮತ್ತೆ ನಾವು ಹುಟ್ಟಿದ್ದೇ ದೇವಿ ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರ, ಪ್ರಶ್ನೆ ಇಲ್ಲ. ಅದು ಆದ್ರೆ ಈ ದೇವಿ ಕೊಡಗೆ ತಿಂತಿದ್ನಲ್ಲ, ಈಗ ಕೆಲಸ ಮಾಡುವ. ಈ ದೇವ್ರ ಮೇಲೆ ಭಾರ ಹಾಕಿ ಬಿಟ್ರೆ ಬೇರೆ ದಾರಿ ಇಲ್ಲ. ಈಗ ದೈವದ ಮೇಲೆ ಭಾರ ಹಾಕಿ ಆ ದಾರಿಯಲ್ಲಿ ನೀನು ಹೋಗು, ಈ ದಾರಿಯಲ್ಲಿ ನಾವು ಹೋಗ್ತೇವೆ, ಬಂದು ಸೇರ್ಕೊಂಡು
ಆಗ್ಲಿ ವಾಸುಕಿ.
ವಿಧಿಗಳನ್ನೆಲ್ಲವ ಮುಗಿಸಿದರು, ಸಾಗಿದರು. ಭರವನಿಗೆ ತಾನೇ ತಡೆದ ಸೂರ್ಯ ಸೇನೆಗಳು, ಕಾಡಿನ ಪಶುಗಳು ನೀವು, ಕಾಡಿನ ಪಶುಗಳು ನೀವು. ಈ ನಾಡಲಿ ಕಂಡರೆ ಸಾವು, ಈ ನಾಡಲಿ ಕಂಡರೆ ಸಾವು. ಕಾಡನ್ನು ಹಿಡಿಯುತ್ತ ಬಂದೆ, ಹಿಡವಾಡಿ ಕೂರ್ತರೆ ಮುಂದೆ.
ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮರೇ, ಕಪಟಿಗಳೇ, ಜೀವಿ ಎಳಿತದ ನಿನ್ಗೆ? ಏಯ್! ಕಾಡಿನ ಪಶುಗಳು ನೀವು. ವಂಚನೆಯಿಂದ ಕಳ್ಳ ಹೆಜ್ಜೆಯನ್ನಿಡುತ್ತಾ ಎಲ್ಲಿಗೂ ಹೊರಟಿದ್ದೀರಲ್ಲ, ಯಾರು ನೀವು? ಎಲ್ಲಿಗೆ ಹೊರಟವರು?
ನಮ್ಮನ್ನ ನೋಡ್ಕೊಂಡು ಕಾಡ್ ಜನರು ಅಂತ ತಿಳ್ಕೊಂಡ್ರ?
ಎಂತ
ಅಯ್ಯೋ,
ವೇಷದವರು ನಾವು, ನಾಟಕ ಕೋಸುಗ ಬಂದಿಗೆವೋ. ವೇಷದವರು ನಾವು, ವೇಷದವರು ನಾವು, ನಾಟಕ ಕೋಸುಗ ಬಂದಿಗೆವು, ನಾಟಕ ಕೋಸುಗ ಬಂದಿಗೆವು. ಈಶನ ಕತೆ ಶಬರಾರ್ಜುನ ಕಾಳಗ, ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಯು ಪರ್ಣ ಕುಟೀರವು.
ದಿವಸ ಈ ವರ್ಷ ಅದೇ ಬರ್ರ, ನೀವೊಂದು ಬರ್ರ, ಈಗ ಎಂತ ಬೇರೆ ಹೇಳಿದ್ದು.
ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ವೇಷದವರು ನಾವು.
ಓಹೋ, ನಮ್ಮ ನೋಡ್ಕೊಂಡು ನೀವು ಕಾಡ್ ಜನರು ಅಂತ ತಿಳ್ಕೊಂಡ್ರ?
ನೀವು ಅಂದ್ರೆ ಅಂತದ್ದ?
ಹಾ
ಯಾರೇ ಎದುರಾಗಿ ಬಂದ್ರು ಅವರ ರೀತಿ ನೀತಿ, ಮಾತುಕತೆ, ವಸ್ತ್ರ ವಿನ್ಯಾಸ ಎಲ್ಲವನ್ನೂ ಗಮನಿಸಿ ಯಾರು ಏನು ಎನ್ನುವ ಹಾಗೆ ಅರ್ಥ ಮಾಡಿಕೊಳ್ತೇನೆ.
ಹ್ಮ್ ಹಾ ಹಾ ಹ್ಮ್ ಅಂದ್ರೆ ನಮ್ಮ ಉಡುಗೆ ತೊಡುಗೆ ನೋಡಿಕೊಂಡು ನಾವು ಕಾಡು ಜನರು ಅಂತ ನೀವು ತಿಳ್ಕೊಂಡಿದ್ದೀರಿ.
ಹೌದು.
ತಪ್ಪು ಅಲ್ಲ ಸ್ವಾಮಿ. ನೋಡಿ ಬಾವ,
ಭಾವ ಯಾರಿಗೂ ಭಾವ ಹೇಳುವುದ ನೀನು?
ಅವರು ಬಾವ
ಅದಲ್ಲ ಪುಣ್ಯಾತ್ಮ, ನಾವು ಸಂಬಂಧದಲ್ಲಿ ಭಾವ ಭಾವ.
ಸಂಬಂಧದ ಭಾವನ?
ಹೌದ.
ನಾ ನಿಮ್ ಹೆಸರೇ ಭಾವ ಅಂತ ತಿಳ್ಕೊಂಡೆ ಮಾರ್ರೆ.
ಯಾರಾದ್ರೂ ಹೆಸರು ಭಾವ ಅಂತ ಇಟ್ಕೊಳ್ತಾರ?
ಈಗ ಅಪ್ಪನಿಗೆ ಅಪ್ಪ ಅಂತ ಹೇಳುದು, ತಮ್ಮನಿಗೆ ತಮ್ಮ ಅಂತ ಹೇಳುದು, ಅಲ್ಲ ಅಣ್ಣಗೆ ಅಣ್ಣ ಅಂತ ಹೇಳುದು, ಹೆಸರು ಆಗಿರೋದಿಲ್ವಾ? ಅಪ್ಪಣ್ಣ, ಅಣ್ಣಯ್ಯ, ತಮ್ಮಣ್ಣಿ, ಅಣ್ಣಪ್ಪ, ಅಕ್ಕಮಕ್ಕ.
ಹೆಸರು ಬೇರೆ, ಆತ್ಮೀಯತೆಯಲ್ಲಿ ಕರೆಯುವ ಭಾವ ಅದು.
ಹಾ ಹಾ ಹಾ.
ನನಗೆ ನಿನಗೆ ಎಂತದ್ದು ಆತ್ಮೀಯತೆ?
ಅಲ್ಲ, ನಂಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ, ಅದು ಅದೇ ಹೆಸರು.
ಮಹಾಮಂತ್ರಿ ಸೂರ್ಯಸೇನ.
ಸತ್ತ ಹಾಳಾಗಿ ಹೋಗ್ಲಿಕ್ಕೆ.
ಏ ನನಗೆ ಹೇಳುವುದ?
ನಿಮ್ಗಲ್ಲ, ನನ್ನ ಬುದ್ಧಿನ ಬೈಕೊಳ್ತಾ ಇದ್ದೆ.
ಹಾ.
ನಿಮ್ ಹೆಸರು ಕೇಳಿದ್ದೇವೆ, ಆ ನಿಮ್ಮ ನೋಡುವಂತ ಭಾಗ್ಯ ನಮಗೆ ಸಿಗ್ಲಿಲ್ಲ ಆಗಿತ್ತು. ಇವತ್ತು ಆ ಭಾಗ್ಯ ಸಿಕ್ಕಿತ್ತು, ನಾವೇ ಧನ್ಯರು ಅಂತ ತಿಳ್ಕೊಳ್ತೇವೆ.
ಸೂರ್ಸೇನ ಅಂದ್ರೆ ಯಾರು?
ನಿನ್ನ ಅಜ್ಜ
ಸೂರಸೇನ ಮೀನಾಕ್ಷಿ ಅಜ್ಜಯ್ಯ.
ಸೂರ್ಯಸೇನ.
ಅದು ಸರಿ ಸ್ವಾಮಿ, ನೀವು ತಿಳ್ಕೊಂಡ ಹಾಗೆ ನಾವು ಕಾಡೋರಲ್ಲ.
ಹಾ, ಅದೇ ಅದೇ ನಮ್ಮ. ಮತ್ತೆ ಹಾ,
ಇದೇನು ತಿಳ್ಕೊಂಡ್ರಿ? ಇದು ವೇಷ ಸ್ವಾಮಿ.
ಯಾರಿಗೂ ಮೋಸ ಮಾಡುವುದಕ್ಕ
ಎಂತ ಮಾತಾಡ್ಬಿಟ್ಟು,
ಅಂದ್ರೆ
ಎಷ್ಟು ವರ್ಷ ಆಯ್ತು ವೇಷ ಮಾಡ್ತಿದ್ದೆ, ಇವತ್ತಿನವರೆಗೆ ಒಬ್ಬ ಮಗನಿಗೆ ಮೋಸ ಮಾಡ್ದವ.
ಹೌದಾ?
ಹೊಟ್ಟೆ ಪಾಡಿಯಾಗಿ ವೇಷ ಮಾಡ್ತಿದ್ದೆ ಬಿಟ್ರೆ ಇವತ್ತಿನವರೆಗೆ ಯಾರಿಗೂ ಮೋಸ ಮಾಡ್ಲಿಲ್ಲ ಸ್ವಾಮಿ.
ಪಾಪ
ಪಾಪ ಪಾಪ.
ಅಂದ್ರೆ ನಾವು ನಾಟಕದವರು ಸ್ವಾಮಿ, ನಾಟಕದವರು,
ನೀವು.
ನೀವೀಗ ಹೌದಾ?
ನಾಟಕ ಮಾಡ್ತಾ ಇದ್ದೇವೆ, ನಿಮಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಹಾ ಹಾ,
ಏ, ನಾಟಕ ತಂಡದವರು ಅಂತ ಹೇಳ್ತಾ ಇದ್ದೀರಿ.
ಹೌದು,
ತಂಡ ಅಂದ್ರೆ ಒಂದು 10-15 ಜನ ಇರ್ಬೇಕು.
ಒಂದು ನಾವು ಇಬ್ಬರೇ ಇದ್ದೇವೆ ಅಂತಲ್ವಾ?
ಮತ್ತೆ
ತಂಡ ಆಗೋದು ಹೇಗದು?
ನಮ್ಮದೇ ಬೀದಿ ನಾಟಕವ?
ಮತ್ತೆಂತ?
ಹಾಗಲ್ಲಪ್ಪ, ನಾವಿಬ್ಬರೇ ಅಲ್ಲ,
ಮತ್ತೆ
ಹಾ,
ಒಟ್ಟು ನಮ್ಮಲ್ಲಿ 26 ಜನ ಇದ್ದೇವೆ ಕಲಾವಿದರು.
26 ಜನ, ಇನ್ನು 24 ಜನ ಎಲ್ಲಿ?
ಹೌದೌದು, ಬರ್ತಾರೆ.
ಎಷ್ಟೊತ್ತಿಗೆ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಯಾಕೆ?
ಅಂದ್ರೆ ಮೊದ್ಲೆಲ್ಲ ಬರ್ಲಿಕ್ಕೆ ವ್ಯವಸ್ಥೆ ಇರ್ಲಿಲ್ಲ, ಒಂದೇ ಗಾಡಿ ಎಲ್ಲ ಅದ್ರಲ್ಲೇ ನೇತಾಡ್ತಾ ಬರ್ಬೇಕಿತ್ತು.
ಹಾ
ಈಗ ಅಲ್ಲ, ಈಗ ಎಲ್ಲರ ಹತ್ರ ಗಾಡಿ.
ಹಾ ಹಾ ಹಾ,
ಹಾಗಾಗಿ ಅವ್ರವ್ರ ಸಮಯಕ್ಕೆ ಅವ್ರು ಬರ್ತರು, ಮುಗಿಸ್ತರು, ಹೋಗ್ತಾ ಇರ್ತರು.
ಹೌದಾ?
ಹಾ, ಉದಯ್ ಬಂದ, ನಿಲ್ಲಿಸ್ದ, ಪುಸ್ತಕ ಮುಗಿಸ್ದ, ಹೋದ. ಹಾ, ಸುದ್ದಿ ಬಂದ, ಪೇರ ಬಂದ, ಬದಿಗಿಟ್ಟ, ಮುಗಿಸ್ದ, ಹೋದ.
ಹಾ,
ಮೂಡ್ಕೊಂಡು ಎಳ್ಕೊ ಬರ್ತಿರ್ತ. ಹಾಗಾಗಿ ಅವ್ರ ಕೆಲಸ ಮುಗೀತಾ ಹೋಗ್ತಾ ಇರ್ತರು.
ಅಲ್ಲ, ಅವ್ರ ಹತ್ರ ಎಲ್ಲ ಗಾಡಿ ಉಂಟು, ನಿನ್ನಲ್ಲಿ ಗಾಡಿ ಇಲ್ವೇನಾ?
ನನ್ನ ಹತ್ರ ಗಾಡಿ ಇತ್ತು, ಸಾಲ ಮಾಡಿ ತಗೊಂಡಿದೆ.
ಹಾ,
ಆದ್ರೆ ನಾ ದೂರ ಆದ್ರೆ ತಗೊಂಡು ಹೋಗುದಿಲ್ಲ, ಪೂರೈಸುವುದಿಲ್ಲ.
ಯಾಕೆ?
ಅದಕ್ಕೆ ದೂರ ಆದ್ರೆ ನಾ ಬೇರೆಯವ್ರ ಗಾಡಿಗೆ ಹೋಗುವುದು.
ಹಾ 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 ಹಾ,
ಬುದ್ಧಿವಂತ ಅವ.
ಹಾಗೆ ಹಾಗೆ ಮತ್ ನಮಗ್ ಗೋಳು, ನಾವು ಗಾಡಿ ತಂದು ಬೇಗ ಬಂದ್ರು ಪ್ರಯೋಜನ ಇಲ್ಲ, ಬೇಗ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕೆ? ಓಹೋ,
ಒಂದ್ ಸರ್ತಿ ಪ್ರವೇಶ ಆಯ್ತಾ ಬೆಳಗಾದ್ಮೇಲೆ ಹೋಗ್ಬೇಕು.
ಮಂಗಲಂ ಮಂಗಲಂ.
ನಮ್ಮ ಗೋಳು ಎರಡು ಸುಖ ಇಲ್ಲ. ಹಾ
ಹಾ ಹಾ ಹಾ ಹಾ ಹಾ.
ಹೌದಿಲ್ಲ, ಹೊಣೆಗಾರಿಕೆ ಹೆಚ್ಚಿರ್ಬೇಕು ಅವನಿಗೆ.
ಹಾ ಹಾ
ಬಾವ, ನಿಮಗೂ ವಿಷಯ ಗೊತ್ತಿಲ್ಲ, ಅವನಿಗೆ ಹೊಣೆಗಾರಿಕೆಯೂ ಹೆಚ್ಚುಂಟು, ಸಂಬಳವೂ ಹೆಚ್ಚುಂಟು ಅವನಿಗೆ.
ಹ, ಏನು
ಅವ ಸಾಮಾನ್ಯ ದೂರ್ತಲ್ಲವ.
ಹೌದಲ್ಲ?
ಆ?
ಸಂಬಳ ಉಂಟಪ್ಪ, ಇಲ್ಲ ಅಂತ ಹೇಳುದಿಲ್ಲ. ನಂಗೆ ತೃಪ್ತಿ ಉಂಟು ಅದ್ರಲ್ಲಿ. ಆದ್ರೆ ಬೇಸರ ಅಂತ ಗೊತ್ತುಂಟ?
ಏನು?
ನನಕ್ಕಿಂತ ಹೆಚ್ಚು ಸಂಬಳ ಅವ ಮಾಡ್ಕೊಂಡು ಸತ್ತಲ್ಲ ಮಾರ್ರೆ ಈ ವರ್ಷ.
ಅವ ಅಂದ್ರೆ?
ನನ್ನಿಂದ ಕೆಳಗೊಬ್ಬಿದ್ದ ಅವ ಒಳ್ಳೆ ಸಂಬಳ ಮಾಡ್ಕೊಂಡ ಈ ವರ್ಷ.
ಹಾ. ಹೌದಾ?
ಆಗ ಬಾಯಿ ಕಸಿ ಹಾಕಿ ಮಾತಾಡುದಿಲ್ಲ ಮಾರ್ರೆ. ಈ ವರ್ಷ ಸಂಬಳ ಗುಟ್ಟ ಮಾಡ್ಕೊಂಡ್ಬಿಟ್ಟ ಅವ.
ಅಲ್ಲ, ಹೀಗೂ ಇರಬಹುದು.
ಹಾ.
ಸಂಬಳ ಹೆಚ್ಚು ಕೊಡುವಾಗ ಅವನಿಗೆ ಕೆಲಸವೂ ಹೆಚ್ಚಿರಬಹುದು.
ಮತ್ತೆ?
ಅಲ್ಲ, ಕೆಲಸ ಹೆಚ್ಚು ಇಲ್ದಿದ್ರು ಅವ ಹೇಳ್ಕತ್ತಿರ್ತ, ಈ ವರ್ಷ ಅವಂದೇ ಅಂತ ಇಲ್ಲ, ನಂದೇ ಹೊಡ್ತ ಈ ವರ್ಷ ಅಂತ.
ಏನು?
ಹೌದಾ? ಹಾ ಹಾ ಹಾ.
ಹೌದೌದು.
ತೊಂದ್ರೆ ಇಲ್ಲ, ಹೇಳ್ಕೊಂಡು ತಿರುಗ್ಲಿ.
ಹೇಳ್ಕೊಳ್ಳಿ. ಇರ್ಲಿಯಪ್ಪ.
ಹೊಂದಾಣಿಕೆ ಹೇಗುಂಟ?
ಯಾರು ಹುಡುಗನ?
ಹ.
ಹುಡುಗ ಒಳ್ಳೆವ, ಮಾಡ್ತಿಲ್ಲ, ಪ್ರಶ್ನೆ ಇಲ್ಲ,
ಹೌದಾ?
ಹೇಳಿ ಹೇಳಿ ಹೇಳಿ.
ಬಹಳ ಒಳ್ಳೆವ.
ನೀವು ಜ್ಞಾನಿಯಲ್ಲವೇ? ಧರಣಿ ದೇವಿ ಉಟ್ಟ ಸೀರೆ ಕಾಡದಲ್ಲವೇ? ಹರಿವ ನೀರು ಬಿಸಿಲು ಗಾಳಿ ಭೇದ ಎಲ್ಲಿದೆ? ಮರೆತು ವೇಷ ಕಾಡು ನಾಡು ಬೇರೆಯ ಬೇಕಿದೆ, ಭೇದವೆಲ್ಲಿದೆ?
ಕಾಡಿನವರು ಕಾಡಿನವರು ಅಂತ ನೀವು ಕಾಡುವುದಕ್ಕೆ ಮುಂದಾಗುತ್ತಾ.